ಇಲ್ಲಿ ಈಗ ಎಲೆ exam time ಇರೋದ್ರಿಂದ ಬಟ್ ಇಲ್ಲಿ Holi ಇಲ್ಲ, ಏನು ಯಾವುದೇ ಅವಶ್ಯಕತೆ ಬರೋದಿಲ್ಲ.
Five eight seven eight.
ಬಟ್ ಅವತ್ತು ಮೂವತ್ತು ನಮ್ಮ ಈಗ ಸದ್ಯ ಕ್ಯಾಲೆಂಡರ್ ಪ್ರಕಾರ ಮೂವತ್ತನೇ ತಾರೀಕು ರಂಜಾನು, ಮೂವತ್ತೊಂದನೇ ತಾರೀಕು ಆ, ಉಗಾದಿ ಅಂತ ಇದೆ. ಬಟ್ ನನ್ನ ಇದರ ಪ್ರಕಾರ ಎರಡೂ ಮೂವತ್ತೊಂದಕ್ಕೆ ಆಗಬಹುದು ಅಂತ ಅನಿಸುತ್ತೆ. ಒಂದು ವೇಳೆ ಅದೇ ಥರ ಮೂವತ್ತೊಂದಕ್ಕಾದರೆ ತಾವೆಲ್ಲ ಹಿರಿಯರಿದ್ದೀರಿ, ಮಾತಾಡಿಕೊಂಡು ಬೆಳಗ್ಗೆ ಆ, ಮುಸ್ಲಿಂ ಬಾಂಧವರು ಏನಲ್ಲಿ ಈದ್ಗಾಕ್ಕೆ ಹೋಗಿ ಪ್ರೇಯರ್ ಮಾಡಿ ಬರೋದನ್ನ ಜಲ್ದಿ ಬೆಳಿಗ್ಗೆ ಹತ್ತು ಹತ್ತುವರೆ ಒಳಗೆ ಮುಗಿಸಿದ ನಂತರ ಹನ್ನೊಂದು ಗಂಟೆಯಿಂದ ತಾವು ಪ- ಬಣ್ಣ ಸ್ಟಾರ್ಟ್ ಮಾಡಿ ಮೂರು ಮೂರುವರೆ ತನಕ ಬಣ್ಣ ಆಡಬಹುದು. ಯಾವುದಕ್ಕೆ ಅಂದರೆ ನಿಮ್ಮ ಕಾರ್ಯಕ್ರಮದಲ್ಲಿ ಅವರು ಬ ಅವರು ಭಾಗವಹಿಸ್ಲಿಕ್ಕೆ, ಅವ್ರ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸ್ಲಿಕ್ಕೆ ಅನುಕೂಲ ಆಗ್ತದ. ಆ ಥರ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರದ ಆ, ಒಂದು ಅನಾಹುತಕ್ಕೆ ಆಸ್ಪದನೂ ಕೂಡ ಇರೋದಿಲ್ಲ, ಎಲ್ಲರೂ ಕೂಡ ಭಾಗಿಯಾಗ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲ ತಾವು ಹಿರಿಯರು ಕೂಡ ಒಮ್ಮೆ ಮಾತಾಡ್ಕೊಳ್ಬೇಕನ್ನೋದು ನನ್ನ ವಿನಂತಿ. ನಾವು ಪೊಲೀಸರು ನಮ್ಮ ವತಿಯಿಂದ ಏನೇನೋ ಬಂದೋಬಸ್ತಿ ಮಾಡ್ಬೇಕು ನಾವು ಮಾಡ್ತೇವೆ, ಬಂದೋಬಸ್ತಿನ ಮಾಡ್ತೀವಿ. ಆಮೇಲೆ ಇನ್ನೊಂದು ನಂದು ರಿಕ್ವೆಸ್ಟ್ ಇದೆ, ಪರ್ಟಿಕ್ಯುಲರ್ಲಿ ಈ ಹಲಿಗೆ ಹೊಡೆಯೋ ಸಂಬಂಧ ಈಗ ಎಲ್ಲ ಕಡೆ ನಡೆದಿದೆ. ಆಯ್ತು, ಅದು ಕ ನಮ್ಮ ಪದ್ಧತಿ ಮಾಡಲಿ, ಮಾಡೋದಕ್ಕೆ ಯಾವುದೂ ಅಭ್ಯಂತರ ಇಲ್ಲ. ಒಂದು ರಾತ್ರಿ ಒಂದು ಒಂಬತ್ತುವರೆ ಹತ್ತು ಗಂಟೆ ನಂತರ ಅದನ್ನು ಬಂದ್ ಮಾಡೋದು ಉತ್ತಮ. ಭಾಳ ಕಡೆ ಕಂಪ್ಲೇಂಟ್ಸ್ ಬರ್ತಾ ಇದೆ. ನಾ ನಿನ್ನೆ ಬದಾಮಿಯಲ್ಲಿ ಅಲ್ಲಿ ಕೂಡ ಹೇಳಿದ್ದೀನಿ ಆ ಸೀನಿಯರ್ ಸಿಟಿಜನ್ಸಿಗೆ. ಆಮೇಲೆ ಈಗ ಎಕ್ಸಾಮ್ ನಡೆದಿದೆ ಹುಡುಗರದ್ದು, P U C exam, tenth exam ನಡೆದಿದೆ. ಅದಕ್ಕೆ ದಯಮಾಡಿ ತಮ್ಮ ತಮ್ಮ ಓಣಿಯಲ್ಲಿ ಯಾರ್ಯಾರು ಹುಡುಗರು ಇದ್ದಾರೆ ಅವ್ರಿಗೆ ಸ್ವಲ್ಪ ದಯಮಾಡಿ ತಾವು ಒಂದು ಎಚ್ಚರಿಕೆಯಾರ ನೀಡ್ರಿ ಅಥವಾ ಸೂಚನೆ ನೀಡ್ರಿ. ಅದನ್ನೊಂದು ರಾತ್ರಿ ಒಂಬತ್ತುವರೆ ಮ್ಯಾಕ್ಸಿಮಮ್ ಬೈ ಹತ್ತು ಗಂಟೆಗೆ ಕ್ಲೋಸ್ ಮಾಡಲಿ ಅದನ್ನು. ಮತ್ತೆ ಬೆಳಗ್ಗೆ ಬೇಕಾದ್ರೆ ಐದುವರೆಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಅದು ಪದ್ಧತಿ ಇದೆ, ಪದ್ಧತಿ ನಿಲ್ಸಕ್ಕಂತೂ ಬರೋದಿಲ್ಲ, ನಮಗೂ ಗೊತ್ತದ, ಅದರಲ್ಲಿ ನಾವು ಅಡ್ಡ ಬರೋದಿಲ್ಲ. ಬಟ್ ಅದು ಒಂದು ಟೈಮಲ್ಲಿ ಮಿತಿ ಇರಲಿ ಅನ್ನೋದು ನನ್ನ ಪ- ಪ- ಪೊಲೀಸ್ ಇಲಾಖೆ ವತಿಯಿಂದ ತಮ್ಮೆಲ್ಲರಿಗೂ ಸೂಚನೆ. ಅದನ್ನು ಬಿಟ್ಟು ಆ, ಈ ಹೋಳಿ ಹುಣ್ಣಿಮೆಯಲ್ಲಿ ಈ ಮ- ಈಗ ರವಿ ಅವರು ಹೇಳಿದರು, ಮುತ್ತವ್ರು ಹೇಳಿದರು, ಸ್ವಲ್ಪ ಬಣ್ಣಗಳನ್ನು ಯೂಸ್ ಮಾಡೋ ಟೈಮ್ನಾಗ ನೋಡಿ ಆದಷ್ಟು ನ್ಯಾಚುರಲ್ ಕಲರ್ಸ್ ಯೂಸ್ ಮಾಡೋದು ಉತ್ತಮ. ಈ ವಾರ್ನಿಷ್ ಆಗಲಿ, ಬ್ಲ್ಯಾಕ್ ಕಲರ್ಸು, ಅವು ಯಾವ ಆರೋಗ್ಯಕ್ಕೆ ಹಾನಿಕರ ಅದಾವಂಥ ಬಣ್ಣಗಳನ್ನು ಯೂಸ್ ಮಾಡ್ಲಾರ್ದಂಗೆ ನ್ಯಾಚುರಲ್ ಕಲರ್ಸ್ ಏನಿದಾವೆ ಅವದನ್ನು ಜಾಸ್ತಿಯಾಗಿ ಯೂಸ್ ಮಾಡಿರಿ ಅಂತಂದು ಹೇಳುತ್ತಾ, ತಾವೆಲ್ಲರೂ ಸಹ ಪ್ರತಿ ವರ್ಷದಂತೆ ಈ ವರ್ಷನೂ ಆ, ಪೊಲೀಸ್ ಇಲಾಖೆ ನೀಡಿರುವ ಮಾರ್ಗಸೂಚಿಗಳನ್ನು ಪಾಲನೆ ಮಾಡ್ತೀರಿ ಮತ್ತು ಪೊಲೀಸರ ಜೊತೆ ಸಹಕಾರ ಮಾಡಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡೋದಿಲ್ಲ ಎಂಬ ಭಾವನೆಯೊಂದಿಗೆ ತಾವೆಲ್ಲರೂ ಸಹ ನಾವು ಕರೆದಂಥ ಈ ಸಭೆಗೆ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಸಹ ನಮ್ಮ.